A fridge and she has performed puja on Ugadi day. One woman has taken a TV and performed. One woman are getting laptops to their children. They are getting medicines. They are getting everything. ಇವತ್ತು ಎಲ್ಲರೂ ಕೂಡ ನನ್ನ ತಾಯಂದಿರು ಮಕ್ಕಳಿಗೆ ವಿದ್ಯಾಭ್ಯಾಸಕ್ಕೋಸ್ಕರ ಉಪಯೋಗಿಸ್ತಾ ಇದ್ದಾರೆ, ಹಬ್ಬಾಚರಣೆ ಉಪಯೋಗಿಸ್ತಾ ಇದ್ದಾರೆ, ಫ್ರಿಡ್ಜ್ ತಗೊಂಡಿದ್ದಾರೆ, ಲ್ಯಾಪ್ಟಾಪ್ಗಳು ಕೊಡಿಸ್ತಾ ಇದ್ದಾರೆ, ಎಲ್ಲರ ಮಕ್ಕಳ ಬದುಕನ್ನ ಕಟ್ತಾ ಇದ್ದಾರೆ. ಇವತ್ತು ಅಂತ ಸಂದರ್ಭದಲ್ಲಿ ಪ್ರತಿ ಕುಟುಂಬಕ್ಕೆ 5-6 ಸಾವಿರ ರೂಪಾಯಿ ಉಳಿತಾ ಇದೆ. ಅದನ್ನ ದಾರಿ ತಪ್ತಾರೆ ಅಂತ ನೀವು ಹೇಳ್ತಾ ಇದ್ದೀರಲ್ಲ, ಇದಕ್ಕೆ ನನ್ನ ತಾಯಂದಿರು ನಾನು ನಿಮ್ಗೆ ರಿಕ್ವೆಸ್ಟ್ ಮಾಡ್ಕೊಳ್ತಾ ಇದ್ದೀನಿ. ನೂರಾರು ಫೋನ್ ನನಗೆ ಬರ್ತಾ ಇದೆ ಬೆಳಗ್ಗೆಯಿಂದ, ನನಗೆ ತಡ್ಕೊಳಕ್ ಆಗ್ತಾ ಇಲ್ಲ ಆ ದುಃಖ. ಆದ್ರೆ ನೀವು ಅವ್ರು ಹೇಳ್ದಂತೆ ನಿಮ್ಮ ಹೋರಾಟಕ್ಕೆ ನಾನು ಅಡ್ಡ ಬರುವುದಿಲ್ಲ. ಆದ್ರೆ ನೀವು ನಿಮ್ಮ ಮಾತಿನಲ್ಲಿ ಅವ್ರ ರೀತಿ ನಿಮ್ಮ ನೋವಿನ ಮಾತಿನಲ್ಲಿ ಬಹಳ ಯೋಚನೆ ಮಾಡಿ ಮಾತಾಡಬೇಕು. ನಾವು ಯಾರಿಗೇನ್ ಗೌರವ ಕೊಡ್ಬೇಕು. ಇದು ಬರೀ ಹೆಣ್ಮಕ್ಳಿಗಾದಂತ ಅವಮಾನ ಅಲ್ಲ, ಇಡೀ ನಮ್ಮ ಮಾನವೀಯ ಸಮುದಾಯಕ್ಕೆ. ಈಗ ನಾನು ನಮ್ ತಾಯಿ ಇಲ್ಲ ಅಂದ್ರೆ ನಾನು ಇರ್ತೀನ? ನಮ್ ತಾಯಿ ಇಲ್ಲ ಅಂದ್ರೆ ನನಗೆ ಬದುಕೆಲ್ಲಿದೆ? ನಿಮ್ ತಾಯಿ ಇಲ್ಲ ಅಂದ್ರೆ ಎಲ್ಲಿ ಬದುಕಿದೆ? ನಾವು ನಮ್ಮ ಕುಟುಂಬ ಇಲ್ಲ ಅಂದ್ರೆ ನಾವೆಲ್ಲಿ ಬದುಕ್ತಿದೆ? ಆ ತಾಯಂದಿರಿಗೆ ಇವತ್ತು ಅವಮಾನ ಮಾಡುವಂತ ಕೆಲಸ ಇವತ್ತು ಆಗಿದೆ. ಇದಕ್ಕೆ ನಾನು ಕುಮಾರಸ್ವಾಮಿನ ಉತ್ತರ ಕೇಳೋದಿಲ್ಲ, ಕ್ಷಮಾಪಣೆ ಕೊಡು ಅಂತ ಹೇಳೋದಿಲ್ಲ. ಈ ದೇಶದ ಪ್ರಧಾನಮಂತ್ರಿಯವರೇ ಇದಕ್ಕೆ ಉತ್ತರವನ್ನ ಕೊಡಬೇಕು. ಬೇಕಾದ್ರೆ ಅವ್ರು ಮಡಿಕೊಳ್ಳಿ, ನಮ್ಗೇನ್ ಅಭ್ಯಂತರ ಏನಿಲ್ಲ, ಏನ್ ಬೇಕಾದ್ರೂ ಮಾಡ್ಕೊಳ್ಳಿ, ಅವರೇ ಇದಕ್ಕೆ ಉತ್ತರ ಮಾಡಬೇಕು. ನಾನು ನನ್ನ ತಾಯಂದಿರಿಗೆಲ್ಲ ಕೂಡ ನಿಮ್ಮ ಹೋರಾಟ ಬಹಳ ಗೌರವಯುತವಾಗಿರ್ಲಿ ಅಂತ ಹೇಳಿ ನಾನು ಪ್ರಾರ್ಥನೆ ಮಾಡ್ತೀನಿ.
ಇದು ಗ್ಯಾರಂಟಿ ಯೋಜನೆಗೆ.
ಈ ಗ್ಯಾರಂಟಿ ಯೋಜನೆನ ಹಣನ ಎಲ್ಲಿಂದ ತರ್ತಾರೆ? ನಮ್ ಜೋಬಿಂದ ತರ್ತೀವಾ? ಇವತ್ತು ಲೂಟಿ ಆಗ್ತಾ ಇದ್ದ ಹಣನ ತಪ್ಪಿಸ್ಬಿಟ್ಟು ನಾವು ಈ ಹಣವನ್ನ ಬಜೆಟ್ ಅಲ್ಲಿ ಇಟ್ಬಿಟ್ಟು ಹಣವನ್ನ ಕೊಡ್ತಾ ಇದೀವಿ ನಾವು.